ಎಲ್ಲ ಆತ್ಮೀಯ ಬಂಧುಗಳೇ, ಛಬ್ಬಿ ಗ್ರಾಮದ ಗಣೇಶ ಅಂತಂದ್ರೆ ಇವತ್ತು ಬರೀ ಗ್ರಾಮದಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರವ್ಯಾಪಿ ಈ ಗಣೇಶನ ಮಹಿಮೆ ಇವತ್ತು ಹರಡಿದೆ. ಸೊ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಧನ ಸಂಪತ್ತು ಕೊಡುವಂತ ಶ್ರೇಷ್ಠ ಛಬ್ಬಿ ಗಣಪತಿ. ಒಂದು ನೂರ ತೊಂಬತ್ತೇಳು ವರ್ಷ ದಾಟಿ ತೊಂಬತ್ತೆಂಟನೇ ವರ್ಷಕ್ಕೆ ಪದಾರ್ಪಣೆ ಮಾಡಿದಂಥ ಗಣೇಶ. ಸೊ ಇಲ್ಲಿ ಲಕ್ಷಾಂತರ ಜನರ ಭೇಟಿ, ಭಕ್ತರ ಭಕ್ತರಿಗೆ ಆಶೀರ್ವಾದ, ಏಕತೆ. ವಿಶೇಷವಾಗಿ ಅಂತಂದ್ರೆ ಇಲ್ಲಿ ಯಾವುದೇ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಇಲ್ಲದೆ ಜನ ಬಂದು ದರ್ಶನ ತಗೊಂಡು ಆಶೀರ್ವಾದ ತಗೊಂಡು ಹೋಗ್ತಾರೆ. ಸೊ ಇಂಥ ಒಂದು ಶ್ರೇಷ್ಠ ಗಣೇಶನಿಗೆ ನಾವು ಪ್ರಾರ್ಥನೆ ಮಾಡೋದಷ್ಟೇ ಒಂದೇ, ಹಿಂದೂಗಳಲ್ಲಿ ಒಗ್ಗಟ್ಟು, ಹಿಂದೂಗಳಲ್ಲಿ ಧೈರ್ಯ, ಹಿಂದೂಗಳಲ್ಲಿ ದೇಶಭಕ್ತಿ ಮೂಡ್ಲಿ, ಮೂಡುವ ಹಾಗೆ ಆಶೀರ್ವಾದ ಮಾಡಲಿ. ಯಾಕೆಂದ್ರೆ ಇವತ್ತಿನ ದೇಶದ ಪರಿಸ್ಥಿತಿ ಬಹಳ ಗಂಭೀರ ಆಗ್ತಾ ಹೊರಟಿದೆ. ದಿನೇ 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 ಗಂಭೀರ ಆಗ್ತಾ ಹೊರಟಿದೆ. ಗೋ ಹಂತಕರು ಜಾಸ್ತಿ ಆಗ್ತಾ ಇದ್ದಾರೆ, ಲವ್ ಜಿಹಾದ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಈಗ ಅನೇಕ ನಮ್ಮ ಮೇಲೆ, ಹಿಂದೂಗಳ ಮೇಲೆ ಆಘಾತ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಗಣೇಶನಿಗೆ ಪ್ರಾರ್ಥನೆ ಮಾಡೋದು, ನಮಗೆ ಶಕ್ತಿ ಕೊಡು, ಬುದ್ಧಿ ಕೊಡು, ಇಡೀ ಸಮಾಜದಲ್ಲಿ ಒಂದು ಏಕತೆ, ಒಗ್ಗಟ್ಟು ನಿರ್ಮಾಣ ಮಾಡುವ ಹಾಗೆ, ಶತ್ರು ಯಾರು ಮಿತ್ರ ಯಾರು ಅಂತ ಗೊತ್ತಾಗುವ ಹಾಗೆ ನಮಗೆ ಮಾರ್ಗದರ್ಶನ ಮಾಡು ಅಂತ ಹೇಳಿ ಗಣೇಶನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಕೂಡ ಈ ಒಂದು ವಿಚಾರಧಾರೆ ಪಸರಿಸುವ ಹಾಗೆ, ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡುವ ಹಾಗೆ ನಮಗೆ ಆಶೀರ್ವಾದ ಮಾಡು ಅಂತ ಹೇಳಿ ನನ್ನ ಮಾತನ್ನ.